Taste Daily. Taste the Daily.
ಎಲ್ಲ ನೌಕರರು ದಯಮಾಡಿ ಕೆಲಸಕ್ಕೆ ಹೋಗಿ, ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ತೇವೆ. ananth subbarao ಹೇಳಿರೋದು. ಮಾತುಕತೆ ಮೂಲಕವೇ ಸಮಸ್ಯೆ ಬಗೆಹರಿಬೇಕು. ಎಲ್ಲ ನೌಕರರು ದಯಮಾಡಿ ಕೆಲಸಕ್ಕೆ ಹೋಗಿ ಮನವಿ ಮಾಡಿಕೊಂಡಿದ್ದಾರೆ ನೋಡಿ. ಅಂದ್ರೆ ಮುಷ್ಕರವನ್ನ ಅವರು ಕಂಪ್ಲೀಟ್ ಆಗೇನು ಈಗ ಹಿಂತೆಗೆದುಕೊಂಡಿಲ್ಲ, ಅವರು ಮುಂದೂಡಿಕೆ ಅಂತ ಅಷ್ಟೇ ಹೇಳಿದ್ದಾರೆ ananth subbarao. ಮುಂದೂಡಿದ್ದೇವೆ ಅಂತೇಳಿ, ಸಸ್ಪೆನ್ಷನ್ ಅಂತ ಹೇಳಿ. ಬಟ್ ಈಗ ಎಂದಿನಂತೆ ಬಸ್ಗಳು ಓಡಾಟ ನಡೆಸುತ್ತೆ.
ಇದರಲ್ಲಿ ಈ ಪೀಸ್ ಮೀಲ್ ಕ್ವಶನ್ನೇ ಇಲ್ಲ. ಇಲ್ಲ ಇಲ್ಲ, ನೆಗೋಷಿಯೇಟ್ ಆಗಬೇಕು, ಸೆಟ್ಲ್ ಆಗಬೇಕು ಫೈನಲ್ ಆಗಿ.
ಹದಿನಾಲ್ಕು ತಿಂಗಳ ಅರಿಯರ್ಸ್ ತಗೊಳಲ್ಲ
ಇಲ್ಲ, ಅದು ತಗೊಳ್ಳೋದಿಲ್ಲ.
ಈಗ.
ಹಾಂ, ನಾವು ಕೆಲಸ ಮಾಡಿದ್ದೇವೆ, ಕೆಲಸ ಮಾಡಿರೋದು ಕೇಳ್ತಾ ಇದ್ದೀವಿ. ಏನು ಕಷ್ಟದಲ್ಲೇ ಸರ್ಕಾರನೇ ಇತ್ತು, ಸರ್ಕಾರದವ್ರು ಸಂಬಳ ಕೊಟ್ಟಿಲ್ವಾ, ಸರ್ಕಾರದವ್ರು ಪೇ ಪೇ ಕಮಿಷನ್ ಜಾರಿ ಮಾಡಿಲ್ವಾ, ಅದೆಲ್ಲ ಪ್ರಶ್ನೆ ಅಲ್ಲ. ಇದು ಇದುವರೆಗೆ ಏನು ಅಂದರೆ ದುಡ್ಡು ಕಾಸಿನ ಬಗ್ಗೆ ಯಾವುದೇ ಸಮಸ್ಯೆ ನೆಗೋಸಿಯೇಷನ್ ಯಾವುದೇ ಹಂತದಲ್ಲಿ ರೈಸ್ ಮಾಡಿಲ್ಲ. ಯಾಕೆ ಅವ್ರಿಗೂ ಗೊತ್ತು ನಮ್ಮಿಂದ ಯಾವುದೇ ಲಾಸ್ ಆಗಿಲ್ಲ ಅಂತ.
ಸರ್, ಒಂದು ಇಂಗ್ಲೀಷ್ ಅಂತ ಹೇಳ್ಬಿಡಿ ಸರ್, ಇಂಗ್ಲೀಷಲ್ಲಿ.
ಹೇಳಿ ಸರ್, ಮುಂದೆ ಮುಷ್ಕರ ಮುಂದೆ ಏನಾದ್ರು ಇರುತ್ತಾ ಈಗ? ಏಳನೇ ತಾರೀಕು.
ಇಲ್ಲ, ಮುಂದೆ ಇನ್ನೇನು ನಾವು ಭವಿಷ್ಯ ಹೇಳಕ್ಕೆ ತಯಾರಿಲ್ಲ, ವರ್ತಮಾನವನ್ನು ಅಡ್ರೆಸ್ ಮಾಡ್ತಾ ಇದ್ದೀವಿ. See, the point is that we gave a strike call and the strike started from almost yesterday night. In many depots strike started.
sir, ಇವಾಗ ಸರ್ಕಾರ ಹದಿನಾಲ್ಕು ತಿಂಗಳದು ಅರಿಯರ್ಸ್ ಮಾತ್ರ ಕೊಡ್ತೀವಿ ಅಂತ ಹೇಳಿದೆ. ಅಷ್ಟಕ್ಕೆ ಸುಮ್ಮನಾಗ್ತೀರಾ ಇಲ್ಲ ಫುಲ್ ಅಮೌಂಟ್ ಬೇಕು ಅಂತ?
ಅಲ್ಲ, ನಾವು ಫುಲ್ ಮೂವತ್ತೆಂಟು ತಿಂಗಳು. And yesterday there was a discussion between us and the government.
ಮೂವತ್ತೆಂಟು ತಿಂಗಳು arrears.
Our our main demand was one thirty eight months arrears and wage hike of twenty five percent from one one twenty four.
Sir, ಈಗ ಮುಷ್ಕರ ಮುಂದೂಡಿಕೆ ಆಗಿರೋದು ಜಂಟಿ ಕ್ರಿಯಾ ಸಮಿತಿ ಗೆಲುವು, ಸರ್ಕಾರದ ಗೆಲುವು, ಯಾರು ಗೆಲುವು?
ಇಲ್ಲಿ ಸೋಲು ಗೆಲುವು ಅನ್ನೋ ಪ್ರಶ್ನೆನೇ ಇಲ್ಲ. ವಿನ್ ವಿನ್ ಸಿಚುವೇಶನ್ ಎಲ್ರಿಗೂ. ನಾವು ಗೆದ್ದಿದ್ದೀವಿ, ನೀವು ಗೆದ್ದಿದ್ದೀರಾ, ನಮ್ಮ ಬಗ್ಗೆ ಅಂತ ಹೇಳಿ.
ಸರ್ಕಾರ ಮೂವತ್ತೆಂಟು ತಿಂಗಳು ಕೊಡೋದೇ ಇಲ್ಲ ಅಂತ
ನೋಡಿಪ್ಪ, ನಾನು
ನೀವು ಬಿಡೋದಿಲ್ಲ ಅಂತ, ನೀವು ಅವ್ರು ಕೊಡೋದಿಲ್ಲ ಅಂತ.
ನಾನು ಹೇಳಿದ ನಿನ್ನೆ ಆಗದೆ ಇರೋದು ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು.
ಕೊಡೋದಿಲ್ಲ ಅನ್- ಸರ್, ಈಗ ಕೊಡೋದಿಲ್ಲ ಅಂದಮೇಲೆ ಹದಿನಾಲ್ಕು ತಿಂಗಳು ಕೊಡೋವರೆಗೂ ತಗೊಬಂದಿದ್ದೀವಿ.
ಬಿಡೋ ಪ್ರಶ್ನೆ ಇಲ್ಲ ಇಲ್ಲಿ.
ಹಂಗೆ ಮುಂದೆ ಮೂವತ್ತೆಂಟು ತಿಂಗಳು ಕೊಡೋವರೆಗೂ ತಗೊಬರ್ತೀವಿ.
ಹಿಂದಿನ ಸಭೆಯಲ್ಲಿ ಏನು ಕೊಡಲ್ಲ ಅಂದಿದ್ರು, ಸಭೆಯಲ್ಲಿ ಹದಿನಾಲ್ಕು ತಿಂಗಳು ಮುಂದೆ ಎಲ್ಲ ಕೊಡ್ಬೋದು ಅನ್ನೋದು ನಿಮ್ಮ ವಾದ.
ಹಾ. ಕೊಟ್ಟಿದ್ದಾರೆ. ಹೌದು.
ನಾ- ನಾವು ಒಂದೇನಂದ್ರೆ ಯಾವುದನ್ನು ಪ್ರೆಸ್ಯೂಮ್ ಮಾಡಿಕೊಂಡು ಪ್ರಿಜುಡಿಸ್ ಇಟ್ಕೊಂಡು ಆಗಲ್ಲ. ಸಿಚುವೇಶನ್ ಬಂದಾಗ ನಾವು ರೆಸ್ಪಾಂಡ್ ಮಾಡ್ತೀವಿ. ಇವಾಗ ನೀವೇ ಇಷ್ಟೊಂದು ಪ್ರಶ್ನೆ ಕೇಳ್ತೀರಾ, ನಾವು ಅದೆಲ್ಲ ಲೆಕ್ಕ ಹಾಕೊಂಬಂದಿರ್ತೀವ, ಏನು ಕೇಳ್ತೀರಾ ಅಂತ.
ಓಕೆ ಸರ್, ಆಯ್ತು.
ಅಲ್ಲಲ್ಲ, ಹಾಗಲ್ಲ, ನಾನು ಹೇಳೋದು how it situa situation develops we respond. ಇವಾಗ ತಾವೇ ಹೇಳಿ, ಜುಲೈ ನಾಲ್ಕು ಏನೂ ಕೊಡೋದಿಲ್ಲ, ಮೂರು ಕಾಸು ಕೊಡೋ ಹಾಗಿಲ್ಲ ಅಂದರು. ಓಕೆ, ಅದೇ ಫೋರ್ತ್ ಆಫ್ ಆಗಸ್ಟು ಏಳ್ನೂರ ಹದಿನೇಳು ಕೋಟಿ ಹೆಂಗೆ ಬರುತ್ತೆ? ಒಂದು ತಿಂಗಳಲ್ಲಿ ಬದಲಾವಣೆ ಆಗುತ್ತೆ. ಅದು ನಮ್ಮ ಹೋರಾಟದಲ್ಲಿ ನಮ್ಮ ನಂಬಿಕೆ ಅದು.
ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
Thanks, ತುಂಬ thanks.
ನೋಡಿ, ಈಗ ತಾತ್ಕಾಲಿಕವಾಗಿ ಮುಷ್ಕರವನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಮುಂದೂಡಿಕೆ ಮಾಡಲಾಗಿದೆ ಅನ್ನೋದು ಬಹಳ ಸ್ಪಷ್ಟ. ಇಲ್ಲಿ ಕಂಪ್ಲೀಟ್ ಆಗಿ ಮುಷ್ಕರವನ್ನು ಅವರು ಹಿಂತೆಗೆದುಕೊಂಡಿಲ್ಲ. ಅಂದ್ರೆ ಮುಂದೆ ಅವರು ಬೇಡಿಕೆ ಈಡೇರಿಸದಿದ್ರೆ, ಸರ್ಕಾರ ಮಾತುಕತೆ ಕರೆದೇ ಇದ್ರೆ ಮತ್ತವರು ಮುಷ್ಕರವನ್ನು ಮಾಡ್ತಾರೆ. ಈಗ ಎರಡು ದಿನಗಳ ಕಾಲ highcourt ಹೇಳಿದೆ ಮುಂದೂಡಿಕೆ ಮಾಡಿ ಅಂತ. ಬಹುಶಃ ನಾಳೆ ನಾಡಿದ್ರಲ್ಲಿ ಮುಖ್ಯಮಂತ್ರಿಗಳು ಮತ್ತೇನಾದರೂ ಮೀಟಿಂಗ್ ಕರೆದು ಅವ್ರ ಮಾತುಕತೆ ಮೂಲಕ, ಸಂಧಾನ ಮಾಡೋ ಮೂಲಕ, ಅಥವಾ ಅವ್ರ ಬೇಡಿಕೆ ಮೂವತ್ತೆಂಟು ತಿಂಗಳದ ಹಿಂಬಾಕಿ ಕೊಡಬೇಕು, ಅವ್ರದ್ದು ಹೆಚ್ಚುವರಿ ವೇತನದ ಹಿಂಬಾಕಿ ಕೊಡಬೇಕು, ಜೊತೆಗೆ ಸಂಬಳ ಹೈಕ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಪರಿಷ್ಕರಣೆ ಅಂತ ಹೇಳಿ. ಅವೆಲ್ಲ ಬೇಡಿಕೆಗಳನ್ನ ಈಡೇರಿಸೋಕೆ ಸರ್ಕಾರ ಒಪ್ಪಿಗೆ ಕೊಡ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ಲಿ ಅವರು ತಮ್ಮ ಮುಷ್ಕರವನ್ನ ಕಂಪ್ಲೀಟ್ ಆಗಿ ಹಿಂತೆಗೆದುಕೊಳ್ತಾರೆ. ಇಲ್ಲದೇ ಇದ್ರೆ ಮತ್ತೆ ಬಹುಶಃ ಅದು ಕಂಟಿನ್ಯೂಸ್ ಆಗುವಂತ ಸಾಧ್ಯತೆಗಳಿದಾವೆ. ಯಾಕಂದ್ರೆ ಇವತ್ತು ರಾಜ್ಯದ ಬಹುತೇಕ ಕಡೆಗಳಲ್ಲಿ ಬಂದ್ ಬಿಸಿ ತಟ್ಟಿದೆ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ, ನಿಜಕ್ಕೂ ಇವತ್ತು ಇಡೀ ರಾಜ್ಯಾದ್ಯಂತ ಗಮನಿಸಿದ್ರೆ ಬಂದ್ ಬಿಸಿ ತಟ್ಟಿದೆ ಈ ಮುಷ್ಕರದಿಂದಾಗಿ. ಹಾಗಾಗಿನೇ ಈಗ ananth subbarao ಪ್ರೆಸ್ ಮೀಟ್ ಮಾಡ್ತಾ ಇದ್ರು. ಇದು ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿದ್ದಲ್ವ? ಹಾಗಾದ್ರೆ ಸ್ಪಷ್ಟವಾಗಿ ಹೇಳೋದಾದ್ರೆ ಬೇಡಿಕೆ ಸರ್ಕಾರ ಈಡೇರಿಸದಿದ್ರೆ, ಮಾತುಕತೆ ಕರೆದಿದ್ರೆ ಮತ್ತೆ ಕಂಟಿನ್ಯೂಸ್ ಆಗುತ್ತೆ ಎರಡು ದಿನ ಆದ್ಮೇಲೆ ಹೆಂಗೆ?
ಪ್ರಭು, ಈಗಾಗಲೇ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ನಿನ್ನೆ ಕೂಡ ನಡೆದಿತ್ತು. ನಡೆದಂತ ಸಂದರ್ಭದಲ್ಲಿ ಕೋರ್ಟ್ ಕೂಡ ಸೂಚನೆಯನ್ನ ನೀಡಿತ್ತು. ಏನಂತ ಹೇಳಿದ್ರೆ, ಒಂದು ದಿನಗಳ ಕಾಲ ಸಾರಿಗೆ ನೌಕರರು ತಮ್ಮ ವಿವಿಧ ಬೇಡಿಕೆಗಳು, ವೇತನ ಹೆಚ್ಚಳ, ಅದರ ಜೊತೆಗೆ ಹಿಂಬಾವ ಹಿಂಬಾಕಿ ಪಾವತಿಯನ್ನ ಮಾಡಬೇಕು ಅಂತ ಹೇಳಿ ಮುಷ್ಕರವನ್ನ ಕರೆದಿದ್ರು. ಅದನ್ನ ಆ ಒಂದು ದಿನದ ಕಾಲ ಮುಂದೂಡಿಕೆಯನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ನಿನ್ನೆ ಸಾರಿಗೆ ಸಚಿವರು, ಸಿಎಂ ಸೇರಿದಂತೆ ಸರ್ಕಾರ ಮಟ್ಟದ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ನಡೆಸಲಾಗ್ತಾ ಇತ್ತು. ಈ ಸಭೆ ಇನ್ನೂ ಕೂಡ ಮುಗ್ದಿರಲಿಲ್ಲ. ಈ ಕಾರಣಕ್ಕಾಗಿ ಒಂದಿನ ಕಾಲ ನಿಮ್ಮ ಮುಷ್ಕರವನ್ನು ಮುಂದೂಡಿ ಅದಾದ ನಂತರ ಏನು ಕ್ರಮ ಸರ್ಕಾರಕ್ಕೆ ತೆಗೆದುಕೊಳ್ಳಲಾಗುತ್ತೆ ನಾವು ಕಾಯ್ದು ನೋಡ್ಬೇಕು ಅಂತ ಹೇಳಿ ಸೂಚಿಸಲಾಗಿತ್ತು. ಇದರ ಮಧ್ಯೆ ಕೂಡ ಒಂದು ಸಾರಿಗೆ ನೌಕರರು ಇವತ್ತು ತಮ್ಮ ಮುಷ್ಕರವನ್ನ ಮುಂದುವರಿಸಿದ್ರು. ಈ ಕಾರಣಕ್ಕಾಗಿ ಇವತ್ತು ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಂತಹ ನ್ಯಾಯಾಲಯ ಏನು ಸಾರಿಗೆ ನೌಕರರ ನಿಗಮ ಏನಿದೆ ಇವರ ವಿರುದ್ಧ ಒಂದು ಗರಂ ಆಗಿರುವಂತದ್ದು. ಅಂದ್ರೆ ಈಗಾಗಲೇ ನ್ಯಾಯಾಲಯ ನಿಮ್ಗೆ ಒಂದು ದಿನಗಳ ಕಾಲ ತಡೆದುಕೊಳ್ಳಿಕ್ಕೆ ತುಂಬಾ ನೀಟಾಗಿ ಸೂಚನೆಗಳನ್ನು ಕೊಟ್ಟರು ಕೂಡ ನೀವು ಯಾವ ರೀತಿಯಾಗಿ ಇವತ್ತು ಮುಷ್ಕರವನ್ನ ಮುಂದುವರಿಸಿದ್ದೀರಾ, ಮುಷ್ಕರವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಗರಂ ಆಗಿರುವಂತದ್ದು.
ನೀವು ಮುಷ್ಕರ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಇದು ಸಮಸ್ಯೆ ಆಗುತ್ತೆ, ಕಾನೂನನ್ನ ಮೀರಿ ನೀವು ಮುಷ್ಕರವನ್ನ ಮಾಡ್ತಾ ಇದ್ರ, ನ್ಯಾಯಾಲಯದ ಆದೇಶವನ್ನ ಮೀರಿ ಕೂಡ ಮುಷ್ಕರವನ್ನ ಮಾಡ್ಲಿಕ್ಕೆ ಆಗುತ್ತಾ?
Okay
ಹಾಗಾದ್ರೆ ನ್ಯಾಯಾಲಯದ ಆದೇಶಕ್ಕೆ ಯಾವುದೇ ರೀತಿಯ ಒಂದು ಗೌರವ ಇಲ್ವಾ ಅನ್ನೋ ರೀತಿಯಲ್ಲಿ ಗರಂ ಆಗಿರುವಂತದ್ದು. ತಕ್ಷಣ ಇಮಿಡಿಯೇಟ್ ಆಗಿ ನೀವು ಮುಷ್ಕರವನ್ನ ಹಿಂತೆಗೆದುಕೊಳ್ಳದಿದ್ರೆ, ಯಾರೆಲ್ಲ ಮುಷ್ಕರವನ್ನ ಮಾಡ್ತಾ ಇದ್ರೆ ಅವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ, ಪೊಲೀಸರ ಮುಖಾಂತರ ಬಂಧನಕ್ಕೆ ಒಳಗಾಗಬೇಕಾಗುತ್ತೆ. ಅದ್ರ ಜೊತೆಗೆ ಸರ್ಕಾರಕ್ಕೂ ಕೂಡ ಎಸ್ಮಾ ಜಾರಿ ಮಾಡಿ ಏನು ಕ್ರಮವನ್ನು ಕೈಗೊಳ್ಳಕ್ಕೆ ಕೂಡ ಅವಕಾಶ ಇರುವಂತದ್ದು ಅಂತ ಹೇಳಿ ಎರಡು ದಿನಗಳ ಕಾಲ ಯಾವುದೇ ಮುಷ್ಕರವನ್ನ ಮಾಡದಂತೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿರುವಂತದ್ದು ಮತ್ತು ಅರ್ಜಿಯ ವಿಚಾರಣೆಯನ್ನು ಕೂಡ ಏಳನೇ ತಾರೀಕಿಗೆ ಮುಂದೂಡಿಕೆಯನ್ನ ಮಾಡಿರುವಂತದ್ದು. ಯಾವಾಗ ನ್ಯಾಯಾಲಯ ಗರಂ ಆಯ್ತೋ ತಕ್ಷಣ ಏನು ಸಾರಿಗೆ ನೌಕರರು ಒಕ್ಕೂಟದ ಪರ ವಕೀಲರು ಕೂಡ ಮುಷ್ಕರವನ್ನು ತತ್ಕ್ಷಣದಿಂದ ನಿಲ್ಲಿಸುವುದಾಗಿ ನ್ಯಾಯಾಲಯಕ್ಕೆ ಒಂದು ಮಾಹಿತಿಯನ್ನು ಕೂಡ ನೀಡಿರುವಂತದ್ದು.
okay
ಪ್ರಭು.
Thank you Santosh ಮಾಹಿತಿಗಾಗಿ.